ಬೆಂಗಳೂರು ಕೇಂದ್ರ ಭಾಗದಲ್ಲಿ ಇಂಥ ಒಂದು ಅದ್ಭುತವಾದ ಕಟ್ಟಡ ಸಮಾಜದಿಂದ ಆಗಿದೆ. ಇಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಏನು ಇಷ್ಟಪಡ್ತೀರಾ?
ಇದು ಒಂದು ನೀವು ಹೇಳ್ದಂಗೆ ಇದು ತುಂಬ ಉತ್ತಮವಾದ ದಿವಸ. ನಮ್ಮ ನೇಕಾರರು ತೊಗಟ ವೀರ ಕ್ಷತ್ರಿಯದವ್ರದ್ದು ನಮ್ಮದೊಂದು student wing, okay, free hostel wing ನಾವು ಸಿಟಿ ಸೆಂಟ್ರಲ್ಲಿ ಕಟ್ಟಿದ್ದೀವಿ. ಓಕೆ, ಸೊ ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಎಲ್ಲರಿಗೂ ತುಂಬ ಹೆಮ್ಮೆಕರವಾದ ವಿಷಯ ಇದು. ಎಲ್ಲ ನೇಕಾರರಿಗೂ ಒಳ್ಳೆ ಹೆಮ್ಮೆಕರದ ವಿಷಯ. ಅದರಲ್ಲೂ ತೊಗಟ ವೀರ ಕ್ಷತ್ರಿಯವ್ರಿಗೆ ತುಂಬ ಒಳ್ಳೆ ದಿವಸ ಇದು. ಸೊ ದೂರದಲ್ಲಿರುವಂಥ ಎಲ್ಲ ಮಕ್ಕಳುಗಳು ಬಂದು ಈ ಫೆಸಿಲಿಟಿನ ಯೂಸ್ ಮಾಡ್ಕೊಬೋದು.
ಈ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಏನು ಇಷ್ಟಪಡ್ತೀರಾ?
ಅವರು ಉನ್ನತ ಶಿಕ್ಷಣ, ಓಕೆ, ನಮ್ಮದು ಒಂದು ಏನಂದರೆ ನಾವು ಮೂಲತಃ ನೇಕಾರರು. ಆ ವೃತ್ತಿಯಿಂದ ನಾವು ಎಷ್ಟೊಂದು ಎಕ್ಸ್ಪ್ಲೋರ್ ಮಾಡಬೇಕು. ಅದಕ್ಕೆ ಸಿಟಿಗೆ ಬರಲೇಬೇಕು ಎಲ್ಲರೂ. ಸೊ ಸಿಟಿಯಲ್ಲಿ ಸಾ ನೂರಾರು ಥರ ವಿದ್ಯಾಭ್ಯಾಸ ಮಾಡ್ಬೋದು. ಓಕೆ, ಅದಕ್ಕೆ ಅನುಕೂಲವಾಗ ಅನುಕೂಲವಾಗಲಿ ಅಂತ ಇದು ಕಟ್ಟಿದ್ದೀವಿ.
ಫೀಸ್ ಸ್ಟ್ರಕ್ಚರ್ ಏನು ಮಾಡಿದೆ ಸರ್? ಉಚಿತ?
ಉಚಿತ ಉಚಿತ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಉಮಾಶಂಕರ್.